ಇವತ್ತು RCB versus Chennai Super King ನಡುವೆ ಹೈ ವೋಲ್ಟೇಜ್ IPL cricket ಕದನ ಕಣದ ಪ್ಲೇ ಆಫ್ ನ ಕೊನೆಯ ಪಂದ್ಯ ನಡೆಯಲಿದೆ. ಇದಕ್ಕಾಗಿ ಇಡೀ ರಾಜ್ಯದಾದ್ಯಂತ Cricket ಪ್ರೇಮಿಗಳು ಹಾಗೂ RCB ಅಭಿಮಾನಿಗಳು ಈ ಬಾರಿ ಅಂದ್ರೆ ಇವತ್ತು RCB ಗೆದ್ದು ಬರ್ಲಿ ಅಂತೇಳಿ ವಿಶೇಷ ಪೂಜೆಗಳನ್ನ ಮಾಡಿಸುವಂತಹ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಅದರಲ್ಲೂ ಅರಮನೆ ನಗರಿ Mysuru ಇನಲ್ಲಿ ವಿಶೇಷವಾಗಿ RCBಗೆ ಶುಭವನ್ನ ಕೊಡ್ತಿದ್ದಾರೆ. Mysuruನ ಅರಮನೆಯ ಮುಂಭಾಗದಲ್ಲಿ ಇರುವಂತಹ ಕೋಟೆ ಆಂಜನೇಯ ಸ್ವಾಮಿ ಅಂಗಳದಲ್ಲಿ ಸದ್ಯ ನೀವು ಗಮನದಲ್ಲಿ ನೋಡ್ತಾ ಇರ್ಬೋದು. ಸದ್ಯ RCB best wishes ಅಂತೇಳಿ ಹೆಲ್ಪಿಂಗ್ ಹ್ಯಾಂಡ್ಸ್ ಹಾಗೂ ಬನ್ನೂರಿನ ಸಮಾಜ ಸೇವಕ ಹಾಗೂ ಪರಿಸರ ಪ್ರೇಮಿ ಮಹೇಂದ್ರ ಸಿಂಗ್ ಕಾಳಪ್ಪ ಅವರ ನೇತೃತ್ವದಲ್ಲಿ ಧಾನ್ಯಗಳಿಗೆ ಕಾಳನ್ನ ಸಮರ್ಪಣೆ ಮಾಡುವ ಮೂಲಕ ಬೆಸ್ಟ್ ವಿಶಸ್ ಅನ್ನ ಕೋರಲಾಗ್ತಿದೆ. ಆ ಮೂಲಕ ಇವತ್ತಿನ ಪಂದ್ಯದಲ್ಲಿ RCB play off ನಲ್ಲಿ ಗೆದ್ದು ಬಂದು ಸೆಮಿಫೈನಲ್ ನ ತಲುಪಲಿ ಅನ್ನೋದು ಎಲ್ಲರ ಆರೈಕೆ. ಕಳೆದ 16 ವರ್ಷಗಳಿಂದ ಕಪ್ಪನ್ನ ಗೆಲ್ಲದೆ ಇದ್ರು ಸರಿ, ಈ ಬಾರಿ ಕಪ್ಪನ್ನ ಗೆಲ್ಲೇಬೇಕು, ಗೆಲ್ಲುತ್ತೆ ಅನ್ನೋ ವಿಶ್ವಾಸ ಇದೆ. ಯಾಕಂದ್ರೆ ಆರಂಭದಲ್ಲಿ RCB ಉತ್ತಮ ಪ್ರದರ್ಶನ ತೋರ್ಲಿಲ್ಲ, ಈಗ ಹೊಸ ಅಧ್ಯಾಯವನ್ನ ಆರಂಭಿಸಿದೆ. ಹಾಗಾಗಿ ಹೊಸ ಅಧ್ಯಾಯದಲ್ಲಿ ಈ ಬಾರಿ ಗೆದ್ದೇ ಗೆಲ್ಲುತ್ತೆ ಅನ್ನೋದು RCB ಅಭಿಮಾನಿಗಳ ಒಂದು ಮನದಾಳದ ಇಂಗಿತ ಹಾಗೂ ಅವರು ಅದನ್ನ ಕೂಡ ಹಾರೈಸ್ತಿದ್ದಾರೆ. ಇನ್ನು ಈ ನಡುವೆ Mysuruನ Cricket ಪ್ರೇಮಿಗಳು, RCB ಅಭಿಮಾನಿಗಳು ಸದ್ಯ ಇಲ್ಲಿ ಬೆಸ್ಟ್ ವಿಶಸ್ ಟು RCB ಅಂತ ಹೇಳಿ ಕೋರುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ನಮ್ ಜೊತೆ ಈ ಒಂದು ಬೆಸ್ಟ್ ವಿಶಸ್ ನ ಕೋರಿರುವಂತಹ Cricket ಪ್ರೇಮಿ ಮಹೇಂದ್ರ ಸಿಂಗ್ ಕಾಳಪ್ಪ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಯಾಕೆ ಈ ವಿಶೇಷತೆ?
ಇವತ್ತು ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ನಮ್ಮ RCB match ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ. ಯಾಕೆಂದ್ರೆ 16 ಸರಿ ಸೋತಿದೆ, ಆದ್ರೂ 60 ಸರಿ ಸೋತಿದ್ರು ಕೂಡ ನಮ್ಮ RCB match ಗೆಲ್ಲಬೇಕು ಮತ್ತೆ ಕಪ್ ತರಬೇಕು ಅಷ್ಟೇ. ನಮ್ಮ ಇದಕ್ಕೆ ಒಂದು ಒಳ್ಳೆಯ ನಮ್ಮ ಮುಗ್ಧ ಜನರು, ನಮ್ಮ ಕರ್ನಾಟಕದ ಜನರು ಮುಗ್ಧ ಜನರು, ಅವರ ಎಲ್ಲ ಆಶೀರ್ವಾದ ಮತ್ತೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮತ್ತೆ ಕೋಟೆ ಆಂಜನೇಯ ಸ್ವಾಮಿಯ ದೇವರ ಆಶೀರ್ವಾದ ಮತ್ತೆ ಗಣಪತಿ ದೇವರ ಆಶೀರ್ವಾದ ಆ ತಂಡಕ್ಕೆ ಇರುತ್ತೆ. ನಮ್ಮ ವಿರಾಟ್ ಕೊಹ್ಲಿ ಅವರು ಗೆದ್ದೇ ಗೆಲ್ತಾರೆ. ಆ ತಂಡಕ್ಕೆ ಶುಭವಾಗ್ಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಪಾರಿವಾಳಕ್ಕೆ ನಾನು ದವಸ ಧಾನ್ಯಗಳು ಹಾಕುವ ಮೂಲಕ ಇವತ್ತು ನಾನು ಪ್ರೇಯರ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಇದು ಇಲ್ಲಿ ಆಯೋಜನೆ ಮಾಡಿರುವಂತಹ ಮಹೇಂದ್ರ ಸಿಂಗ್ ಕಾಳಪ್ಪ ಅವರ ಮಾತು. ನೀವು ದೃಶ್ಯದಲ್ಲಿ ಗಮನಿಸ್ತಿರ್ಬೋದು, ಬೆಸ್ಟ್ ವಿಶಸ್ ಟು RCB ಅಂತ ಬರೆದಿದ್ದಾರೆ. ಅಂದ್ರೆ Royal Challengers Bengaluru ಗೆದ್ದು ಬರಬೇಕು ಅನ್ನೋದು Cricket ಪ್ರೇಮಿಗಳ ಮನದಾಳದ ಇಂಗಿತ. ಆ ಕಾರಣಕ್ಕಾಗಿ ಇವತ್ತು ವಿಶೇಷವಾಗಿ ಪಾರಿವಾಳಗಳಿಗೆ ಧಾನ್ಯವನ್ನ ಸಮರ್ಪಣೆ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಇನ್ನು ನೀವು ದೃಶ್ಯದಲ್ಲಿ ಗಮನಿಸ್ತಿರ್ಬೋದು, ಇದನ್ನ ಬರೆದಿರುವಂತಹ ವ್ಯಕ್ತಿ ನಮ್ ಜೊತೆ ಇದ್ದಾರೆ. ನಾನು ಅವ್ರನ್ನು ಮಾತಾಡಿಸುವಂತ ಕೆಲಸಕ್ಕೆ ಮುಂದಾಗ್ತೀನಿ. ಸರ್, ಇದರ ವಿಶೇಷತೆ ಹೇಳೋದು.
ಸರ್, ಇದು ಮೂಕ ಪ್ರಾಣಿಗಳು, ಇವಿಗೆ ಆಹಾರ ಎಲ್ಲೂ ಸಿಗಲ್ಲ. ಇಲ್ಲಿ ಅಟ್ಲೀಸ್ಟ್ ಬೆಳಿಗ್ಗೆ ಬಂದ್ರೆ ಒಂದಷ್ಟು ಆಹಾರ ಸಿಗತ್ತೆ.
ಪ್ರತಿದಿನ ವಿಶೇಷಗಳು ಇದೇ ತರ ಇರ್ತಾವ ಸರ್? ಹೇಗೆ ವಿಶೇಷ, ಏನೇನೆಲ್ಲ ವಿಶೇಷ?
ದಿನ ಇರ್ತದೆ, ಬರ್ತ್ಡೇ, ಆನಿವರ್ಸರಿ, ಮೆಮೊರೀಸು ಬಂದು ಬರೆಸ್ತಾರೆ ಜನರು. ಸುಮಾರು ಜನ ಬಂದು ಹಾಕ್ತಾರೆ ಇಂಡಿವಿಜುವಲ್ ಆಗಿ.
ಬಟ್ ಇವತ್ತು RCB ಕೂಡ ಬರೆದ್ರಿ ಸರ್, ಖುಷಿ ಆಗುತ್ತೆ ಸರ್?
ಖುಷಿ ಇದೆ. ಲೇಡೀಸ್ ವಿಂಗ್ಸ್ ಗೆದ್ದು ಬಂದರು ಲೇಡೀಸ್ ಟೀಮು, ಹಂಗೆ ಜೆಂಟ್ಸ್ ಟೀಮು ಗೆದ್ದು ಬರಲಿ ಅಂತ RCB ನಾವೆಲ್ಲ ಹಾರೈಸ್ತಾ ಇದ್ವಿ.
ಇದು ಈ ಪಕ್ಷಿಗಳಿಗೆ ಧಾನ್ಯಗಳನ್ನ ಸಮರ್ಪಣೆ ಮಾಡಿರುವಂತಹ ಹೆಲ್ಪಿಂಗ್ ಹ್ಯಾಂಡ್ಸ್ ತಂಡದ ಮನದಾಳದ ಇಂಗಿತ. ಅವರೆಲ್ಲರೂ ಕೂಡ ಖುಷಿಯನ್ನ ಪಡ್ತಿದ್ದಾರೆ. ನೀವು ದೃಶ್ಯದಲ್ಲಿ ಹಿಂಭಾಗದಲ್ಲಿ ನೋಡ್ತಾ ಇರ್ಬೋದು, ಪಕ್ಷಿಗಳಿಗೆ ಧಾನ್ಯವನ್ನ ಸಮರ್ಪಣೆ ಮಾಡಿ ಇವತ್ತಿನ ಪಂದ್ಯ RCB ಪಾಲಾಗಬೇಕು, RCB ಗೆದ್ದು ಬರಬೇಕು ಅಂತ ಹೇಳಿದು ಅವರು ಶುಭವನ್ನ ಹಾರೈಸ್ತಿದ್ದಾರೆ. ಮಹಿಳೆಯರ ತಂಡ RCB ಕಪ್ಪನ್ನ ಗೆಲ್ತು, ಅದೇ ರೀತಿ ಪುರುಷರ ತಂಡ ಕೂಡ ಗೆಲ್ಬೇಕು ಅನ್ನೋದು ಅವರ ಇಂಗಿತ ಆಗಿದೆ. ಆ ಮೂಲಕ ಇವತ್ತಿನ ಪಂದ್ಯದಲ್ಲಿ RCB ಸೆಮಿಫೈನಲ್ಗೆ ಹೋಗ್ತಾರೆ, ಅಲ್ಲಿಂದ ಫೈನಲ್ ಕೂಡ ಗೆಲ್ತಾರೆ ಅನ್ನೋ ವಿಶ್ವಾಸ ಅವ್ರದ್ದಾಗಿದೆ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ರವಿ ಪಾಂಡವಪುರ, NewsFirst, Mysuru.